ಸಿನಿಮಾ ಬಿಟ್ಟು ಅನ್ಮೋಲ್ ಬಗ್ಗೆನೇ ಕೇಳೋದಾದ್ರೆ ಹೆಂಗೆ ಅನ್ಮೋಲ್ ಅನ್ಮೋಲ್ ತುಂಬ ಸೀರಿಯಸ್ಸಾ, ತುಂಬ ತುಂಟನ, ಯಾವ ಥರ ಯಾವ ಥರ ಪರ್ಸನ್ ಅಂತ?
ಅಂದ್ರೆ ಅದು ಒಂದೊಂದ್ಸತಿ ಒಂದೊಂದ್ ಥರ ಇರ್ತೀನಿ, ನನಗೆ ಗೊತ್ತಾಗಲ್ಲ. ಒಂದೊಂದ್ಸತಿ ಮನೆಯಲ್ಲೂ ಆ, ಏನೋ ಟೆನ್ಷನ್ ಆಗ್ಬಿಡ್ತಾರೆ. ಏನಕ್ಕಂದ್ರೆ ಒಂದೊಂದ್ಸತಿ ಕೋಪ ಅನ್ನೋದೊಂದ್ ಸಡನ್ ಆಗಿ ತುಂಬಾ ಬಂದ್ಬಿಡುತ್ತೆ. ಇಲ್ಲ ಏನು ಮಾತಾಡಿಲ್ಲ ಅಂದ್ರೆ ಏನು ಮಾತಾಡದೆ ನನ್ ಪಾಡಿಗೆ ನಾನು ನನ್ನ ರೂಮಲ್ಲಿ ಕುತ್ಕೊಬಿಟ್ಟಿರ್ತೀನಿ.
ಏಯ್ತ್ ಸ್ಟ್ಯಾಂಡರ್ಡಲ್ಲಿ kgf ಸಿಕ್ತು, ಆಮೇಲೆ ಒಂದು ತ್ರೀ ಇಯರ್ಸ್ ಕಾಲೇಜ್ಗೆ ಹೊರಟ್ರಿ, ಫೇಮ್ ಹಾಗೆ ಇತ್ತು. ನೆಕ್ಸ್ಟು ಮತ್ತೆ kgf two ಕೂಡ ಬಂತು. ಸೊ ಕಾಲೇಜ್ಗೆ ಹೋಗೋಷ್ಟೊತ್ತಿಗೆ ಒಂದಿಷ್ಟು ಚೇಂಜಸ್, ಫೇಸಲ್ಲಿ ಚೇಂಜಸ್ ಎಲ್ಲ ಆಗಿತ್ತು, ಹೈಟು ಆಗಿದ್ರಿ. ಸೊ ಅಲ್ಲಿ ಹೋದಾಗ ನಿಮ್ಗೆ ಅನ್ಸುತ್ತಾ, ನಾನು ಕಾಲೇಜ್ಗೆ ಹೋಗ್ತಿದ್ದೀನಿ, ನನಗೆಲ್ಲ ರೆಕಗ್ನೈಸ್ ಮಾಡ್ತಾರೆ, ಆ ಥರ ಏನಾದ್ರು ತಲೇಲಿತ್ತಾ, ಅಥವಾ ಯಾರಾದರೂ ಬಂದು ನಿಮ್ಮ ರೆಕಗ್ನೈಸ್ ಮಾಡಿ ಮಾತಾಡ್ಸಿದ್ರ?
ಅಂದ್ರೆ ಕಾಲೇಜ್ ಹತ್ರ ಹೋಗ್ಬೇಕಾದ್ರೆ ತುಂಬಾ ಜನ ಸ್ಟಾರ್ಟಿಂಗ್ ಅಲ್ಲಿ ಯಾರಿಗೂ ಅಷ್ಟ್ ಗೊತ್ತಾಗಿಲ್ಲ. ಏನಕ್ಕಂದ್ರೆ ಫುಲ್ ಫೇಸಲ್ಲಿ ಚೇಂಜಸ್ ಇತ್ತು ಎಲ್ಲ ಕಾಲೇಜ್ ಟೈಮಲ್ಲಿ. ಸೊ ಅದಕ್ಕೆ ಸ್ಟಾರ್ಟಿಂಗ್ ಎಲ್ಲ ಅಷ್ಟ್ ಜನಕ್ಕೆ ಗೊತ್ತಿರ್ಲಿಲ್ಲ. ಯಾರು ನನಗೆ ಮುಂಚೆಯಿಂದಾನೇ ಪರಿಚಯ ಇದ್ರು ಕಾಲೇಜ್ ಅವರು, ಅವ್ರು ಅಷ್ಟ್ ಜನಕ್ಕೆ ಮಾತ್ರ ಗೊತ್ತಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಫಸ್ಟ್ ಪಿ ಯು ಮುಗ್ದಾದ್ಮೇಲೆ ನಿಧಾನಕ್ಕೆ ಸ್ಪ್ರೆಡ್ ಆಗ್ತಾ ಹೋಯ್ತು ನ್ಯೂಸ್. ಏನಕ್ಕಂದ್ರೆ ಮಧ್ಯದಲ್ಲಿ ಒಂದ್ ಮೂವಿಗೆ ರಜಾ ತಗೊಂಡು ಮೂವಿ ಶೂಟ್ಸಿಗೆ ಹೋದಾಗ ಅವಾಗ ನ್ಯೂಸ್ ಎಲ್ಲಾರ್ಗೂ ಗೊತ್ತಾಗಿದ್ದು ನಾನು kgf ಅಲ್ಲಿ ಮಾಡಿದ್ದೆ. ಸೊ ಅವಾಗ ಟೀಚರ್ಸ್ ಬಂದ್ಬಿಟ್ಟು, ಸರಿ ಫಿಲಮ್ ಅಲ್ಲಿ ಮಾಡಿದ್ಯಾ, ಅದ್ರಲ್ಲೇ ಫ್ಯೂಚರ್ ಇದೆ ಅಂತ ಅನ್ಕೊಳಕ್ ಹೋಗ್ಬೇಡ, ಸ್ಟಡೀಸ್ ಕಡೆನೂ ನೋಡ್ತಾ ಇರು, ಆ, ಒಂದೇ ಕಡೆ ಫಿಕ್ಸ್ ಆಗ್ಬೇಡ, ಸ್ಟಡೀಸ್ನು ಬ್ಯಾಕಪ್ ಆಗಿ ಇಟ್ಕೋ ಅಂತ ಹೇಳ್ತಾ ಇದ್ರು.
ಹ್ಮ್. ಹ್ಮ್.
ಆಮೇಲೆ ಫ್ರೆಂಡ್ಸ್ ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿ ಅವರು ತುಂಬಾ ಖುಷಿಯಾಗಿದ್ರು. ನನಗೆ ಇನ್ನ ಖುಷಿ ಆಗ್ತಿತ್ತು, ಓಕೆ ಎಲ್ಲರಿಗೂ ಇವಾಗ ಗೊತ್ತಾಗ್ತಿದೆ ನಾನೇ ಮಾಡಿರೋದು ಅಂತ. ಎಲ್ಲರೂ ಅಪ್ರಿಶಿಯೇಟ್ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೀನಿ ಅಂತ. ಸೊ ಖುಷಿ ಆಗ್ತಾ ಇತ್ತು ಕಾಲೇಜ್ ಡೇಸ್.
ಇವಾಗ ಅನ್ಮೋಲ್ ತಲೆಯಲ್ಲಿ ಏನಿದೆ, ಸಿನಿಮಾ ಕರಿಯರ ಅಥವಾ ಎಜುಕೇಷನ್ನ, ಏನು ಚೂಸ್ ಮಾಡಬೇಕು ಅಂತ? ಅಂದರೆ ಇದು ಒಂದು ಬೆಸ್ಟ್ ಟೈಮ್ ನಮ್ಮ ಫ್ಯೂಚರ್ನ ಅಥವಾ ಯಾವ ಕಡೆ ನಾವು ಹೋಗಬೇಕು ಅನ್ನೋದಕ್ಕೆ. ಸೊ ಅನ್ಮೋಲ್ ತಲೆಯಲ್ಲಿ ಏನಿದೆ, ನಾನು ಏನಾಗಬೇಕು, ನಾನು ಹೀರೋ ಆಗಿ ಈ ಕಡೆ ಲಾಂಚ್ ಆಗ್ಬೇಕಂತಿದ್ಯಾ, ಡ್ಯಾನ್ಸರ್ ಆಗ್ಬೇಕಂತಿದ್ಯಾ, ಅಥವಾ ಎಜುಕೇಷನ್ ಕಡೆನ, ಯಾವ ಕಡೆ ಫೋಕಸ್ ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿ ಅಟ್ ಪ್ರೆಸೆಂಟ್ ಏನು ಓಡ್ತಾ ಇದೆ ಅಂತ?
ಅಂದ್ರೆ ಅಟ್ ಪ್ರೆಸೆಂಟ್ ಈಗ ಡ್ಯಾನ್ಸರ್ ಕೊರಿಯೋಗ್ರಾಫರ್ ಆಗಿದ್ದೀನಿ. ಏನಕ್ಕಂದ್ರೆ ಸ್ಕೂಲ್ಸ್ ಡ್ಯಾನ್ಸ್ ತಗೊಳ್ತಾ ಇರ್ತೀನಿ, ಆಮೇಲೆ ಅಪಾರ್ಟ್ಮೆಂಟ್ಸ್ ಅಲ್ಲೂ ಡ್ಯಾನ್ಸಸ್ ಹೇಳ್ಕೊಡ್ತಾ ಇರ್ತೀನಿ. ಅದ್ ಬಿಟ್ಟು ಸಿನಿಮಾ ಕೆರಿಯರ ಇಲ್ಲ ಸ್ಟಡೀಸಾ ಅಂತ ಹೋದ್ರೆ, ಸಿನಿಮಾ ಯಾವಾಗ ಬರುತ್ತೆ ಅವಾಗ ಆಪರ್ಚುನಿಟಿ ಮಿಸ್ ಅಂತೂ ಮಾಡ್ಕೊಳಕ್ ಆಗಲ್ಲ. ಏನಕ್ಕಂದ್ರೆ ಯಾರು ಹೇಳಕ್ಕಾಗಲ್ಲ ಯಾವ ಸಿನಿಮಾಯಿಂದ ಯಾವ ತರ ಕ್ಲಿಕ್ ಆಗ್ತೀವಿ ಅಂತ. ಏನಕ್ಕಂದ್ರೆ ಇವಾಗ kgf ತಗೋಬೋದು, ನನಗ್ ಗೊತ್ತೇ ಇರ್ಲಿಲ್ಲ ಈ ತರ ಒಂದು ರೆಸ್ಪಾನ್ಸ್ ಸಿಗತ್ ನನಗೆ, ಆ ಮೂವಿನೇ ನನಗೆ ಲೈಫ್ ಟೈಮ್ ತನಕ ಒಂದ್ ಪ್ಲಸ್ ಪಾಯಿಂಟ್ ಆಗಿರುತ್ತೆ ಅಂತ ಗೊತ್ತಿರ್ಲಿಲ್ಲ ಮಾಡ್ಬೇಕಾದ್ರೆ. ಸೊ ಅದೇ ತರ ಇವಾಗ ನೆಕ್ಸ್ಟ್ ಯಾವ್ದೇ ಮೂವಿ ಆಪರ್ಚುನಿಟಿ ಬಂದ್ರು ಅದನ್ನ ತಗೊಂಡು ಕಂಟಿನ್ಯೂ ಮಾಡ್ತೀನಿ. ಆಮೇಲೆ ಸ್ಟಡೀಸ್ ಕಡೆ ಅಂದ್ರೆ ಇವಾಗ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಯಾವಾಗ ಓಪನ್ ಆಗುತ್ತೋ ಅವಾಗ ಆಕ್ಟಿಂಗ್ ಅಲ್ಲಿ ಡಿಪ್ಲೊಮಾ ಕಂಪ್ಲೀಟ್ ಮಾಡ್ಬಿಡೋಣ ಅಂತ ಇದ್ದೀನಿ.
ಸೊ ಫ್ಯಾಮಿಲಿ ಜೊತೆ ಇದ್ದಾಗ ಅನ್ಮೋಲ್ ಹೆಂಗಿರ್ತಾರೆ? ಸಿಕ್ಕ ಅಂದರೆ ತಂಗಿ ಇದ್ದಾರೆ ಅಂತ ಹೇಳ್ತಾ ಇದ್ರೆ, ಅಣ್ಣ ತಂಗಿ ಅಥವಾ ಅಕ್ಕ ತಮ್ಮ ಅಂದರೆ ಕಿತ್ತಾಟಗಳು ಮಾಮೂಲಿ. ನಿಮ್ಮ ಜೊ ನಿಮ್ಮಿಬ್ರು ಬಾಂಡಿಂಗ್ ಹೆಂಗಿರುತ್ತೆ ಅಂತ ಮನೇಲಿ?
ನಾನು ಜಾಸ್ತಿ ಮನೇಲೇ ಇರಲ್ಲ, ನಾನು ಜಾಸ್ತಿ ಮನೇಲಿ ಇರೋ ಒಂದು ಕ್ಲಾಸಲ್ಲಿ ಇರ್ತೀನಿ, ಇಲ್ಲಾಂದ್ರೆ ಆಚೆ ಎಲ್ಲಾದ್ರೂ ಹೋಗಿರ್ತೀನಿ, ಇಲ್ಲಾಂದ್ರೆ ಏನೋ ಫ್ರೆಂಡ್ಸ್ ಜೊತೆ ಎಲ್ಲಾದ್ರೂ ಟ್ರಿಪ್ ಹೋಗಿರ್ತೀನಿ, ಇಲ್ಲ ಶೋ ಅಂದ್ಬಿಟ್ಟು ಶೋ ಅಂದ್ಬಿಟ್ಟು ಬೇರೆ ಕಡೆ ಎಲ್ಲೋ ಹೋಗಿರ್ತೀನಿ, ಶೋ ಇಂದ ಬೇರೆ ಕಡೆ ಎಲ್ಲೋ ಹೋಗಿರ್ತೀನಿ ನಾನು.
ಓಕೆ.
ಸೊ ಮನೇಲಿ ತುಂಬಾನೇ ಕಮ್ಮಿ, ಬಂದ್ರೆ ಮನೆಗೆ ಲೇಟಾಗಿ ಬಂದಿರ್ತೀನಿ ನೈಟು, ಇಲ್ಲಾಂದ್ರೆ ಬಂದ್ ಊಟ ಮಾಡ್ಕೊಂಡು ಮಲ್ಕೊಬಿಡ್ತೀನ, ಮಧ್ಯಾಹ್ನ ಹಂಗೆ ಎದ್ದಿರ್ತೀನಿ, ಆಮೇಲೆ ಮತ್ತೆ ಕ್ಲಾಸ್ ಟೈಮ್ ಆದ್ರೆ ಕ್ಲಾಸಿಗೆ ಹೋಗಿರ್ತೀನಿ. ಸೊ ಮನೇಲಿ ಇವಾಗ ಸದ್ಯಕ್ಕೆ ಕಮ್ಮಿನೇ ಇರೋದು. ಇದ್ದಾಗ ಮಾತ್ರ ಎಲ್ಲರೂ ನಕ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು.
ಸೊ ಫುಲ್ ಬ್ಯುಸಿ ಆಗಿದ್ದೀರ ಹಂಗಾದ್ರೆ?
ಬ್ಯುಸಿ ಅನ್ನೋಕ್ಕಾಗಲ್ಲ, ಅಂದ್ರೆ ಬ್ಯುಸಿಯಾಗಿ ಇಟ್ಕೋಬೇಕಲ್ಲ, ಏನೋ ಒಂದು ಮಾಡ್ತಾ ಇರ್ಬೇಕಲ್ಲ ಲೈಫ್.
ಹ್ಞೂ. ಓಕೆ.
ನಮ್ಮ ಮನೇಲಿ ಒಂದು ನಂಬಿಕೆಯಿಂದ ಅವ್ರು ಬಿಟ್ಟಿದ್ದಾರೆ. ಅವ್ರು ಹೇಳೋದೇನಂದ್ರೆ ಇಷ್ಟೇ, ಆ ಜಾಗ ಯಾವ ಥರ ಆದ್ರೂ ಇರ್ಲಿ, ಇಲ್ಲ ಫೀಲ್ಡ್ ಏನಾದರೂ ಇರಲಿ, ಬೇರೆಯವ್ರು ಎಷ್ಟೊಂದು ಜನ ಅದಕ್ಕೆ ನೆಗೆಟಿವ್ ಎಷ್ಟು ಜನ ಹೇಳ್ತಾರೋ ಅದಕ್ಕೆ ಪಾಸಿಟಿವ್ ಅದಕ್ಕೂ ಜಾಸ್ತಿ ಜನ ಹೇಳ್ತಾರೆ. ಸೊ ನಮ್ಮ ಕಂಟ್ರೋಲಲ್ಲಿ ನಾವಿದ್ರೆ ಯಾರೇನೂ ಮಾಡೋಕ್ಕಾಗಲ್ಲ, ನಾವು ಎಲ್ಲೋದ್ರೂ ಒಳ್ಳೆ ರೀತಿಯಿಂದ ಆರಾಮಾಗಿರ್ಬೋದು. ಸೊ ನಮ್ಮ ಕಂಟ್ರೋಲಲ್ಲಿ ಒಂದು ನಾವು ಇರ್ಬೇಕಷ್ಟೇ.
ಓಕೆ.